ನಮಸ್ಕಾರ, welcome to YOYO TV Kannada. ಭಾರತದ ಸಂವಿಧಾನವು ಭಾರತದ ಜನರನ್ನ ಆಳುವ ಸರ್ಕಾರದ ಮೂಲ ರಚನೆಯನ್ನ ನಿರ್ದಿಷ್ಟಪಡಿಸುತ್ತದೆ. ಈ ಸಂವಿಧಾನದ ಮೂಲ ತತ್ವಗಳು ಎಲ್ಲ ನಾಗರಿಕರಿಗೆ ಸಮಾನವಾಗಿ ಅನ್ವಯವಾಗುತ್ತದೆ. ಪ್ರತಿಯೊಬ್ಬರು ಸಂವಿಧಾನದ ಮೂಲ ರೂಪುರೇಷೆಗಳ ಬಗ್ಗೆ ಅರಿಯುವುದು ಮುಖ್ಯವಾಗುತ್ತದೆ. ಆದರೆ ಕೈಯಲ್ಲಿ ಈ ಪುಸ್ತಕ ಹೊಂದಿದ್ರೂ ಕೂಡ ಓದಲು ಆಗದಂತಹ ಪರಿಸ್ಥಿತಿಯಲ್ಲಿ ಇರುವ ದೃಷ್ಟಿ ವಿಶೇಷ ಚೇತನರು ಇನ್ಮುಂದೆ ಈ ಲಿಪಿಯನ್ನ ಸರಳವಾಗಿ ಓದಬಹುದಾಗಿದೆ. ಓದುವ ಜೊತೆಗೆ ಸಂವಿಧಾನದ ಪ್ರತಿಯೊಂದು ಕಾರ್ಯವಿಧಾನವನ್ನ ಕೂಡ ಅರಿಯಬಹುದಾಗಿದೆ. ಅದು ಹೇಗೆ ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಸಂವಿಧಾನದ ಮೂಲ ತತ್ವಗಳನ್ನ ತಿಳಿಯೋದು ಜೀವನದ ಒಂದು ಭಾಗ. ಹೀಗಿರುವಾಗ ಸಂವಿಧಾನದ ಬಗ್ಗೆ ಅರಿಯುವುದು ಮುಖ್ಯವಾಗುತ್ತದೆ. ಹೀಗಾಗಿ ದೃಷ್ಟಿಹೀನರು ಮತ್ತು ದೃಷ್ಟಿ ಸಮಸ್ಯೆ ಹೊಂದಿರುವವರಿಗೆ ಸರಳವಾಗಿ ಸಂವಿಧಾನವನ್ನ ಓದಲು ಹೊಸ ಯೋಜನೆಯನ್ನ ರೂಪಿಸಲಾಗಿದೆ. ತಮ್ಮ ಹಕ್ಕುಗಳು ಮತ್ತು ಜವಾಬ್ದಾರಿಗಳನ್ನ ಓದಲು ಮತ್ತು ಅರ್ಥ ಮಾಡಿಕೊಳ್ಳಲು ಅನುವು ಮಾಡಿಕೊಡುವ ಮೂಲಕ ಅವರನ್ನ ಸಬಲೀಕರಣಗೊಳಿಸುವ ಗುರಿ ಹೊಂದಿದೆ. ಭಾರತೀಯ ಸಂವಿಧಾನದ ಬ್ರೈಲ್ ಆವೃತ್ತಿಯನ್ನ ಒದಗಿಸುವ ಮೂಲಕ ಈ ಯೋಜನೆ ಹೆಚ್ಚು ಸಾಮಾಜಿಕ ಒಳಗೊಳ್ಳುವಿಕೆಯನ್ನ ಬೆಳೆಸಲು ಪ್ರಯತ್ನಿಸುತ್ತದೆ. ಪ್ರತಿಯೊಬ್ಬರು ತಮ್ಮ ದೃಷ್ಟಿ ಸಾಮರ್ಥ್ಯವನ್ನ ಮೀರಿ ತಮ್ಮ ರಾಷ್ಟ್ರದ ಬಗ್ಗೆ ಮೂಲಭೂತ ಜ್ಞಾನ ಪಡೆಯಲು ಸಮಾನ ಹಕ್ಕು ಹೊಂದಿದ್ದಾರೆ. ಹಾಗಾಗಿ ಈಗ ಸಂವಿಧಾನದ ಬ್ರೈಲ್ ಆವೃತ್ತಿಯನ್ನ ಒದಗಿಸಲಾಗಿದೆ ಎಂದು ಹೇಳಲಾಗ್ತಿದೆ. ರಾಜಕೀಯ ಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದ ಸುಚಿತ್ಗೆ ಸಂವಿಧಾನದ ಜ್ಞಾನ ಅವರ ಪಠ್ಯಕ್ರಮದ ಭಾಗವಾಗಿತ್ತು. ಆದರೆ ದೃಷ್ಟಿ ವಿಶೇಷ ಚೇತನರಾಗಿದ್ದರಿಂದ ಸಂವಿಧಾನವನ್ನ ಹೇಗೆ ಓದಬಹುದು ಎಂದು ಅವರಿಗೆ ತಿಳಿದಿರಲಿಲ್ಲ. ಆದರೆ ಸಂವಿಧಾನ 75ನೇ ವರ್ಷದ ಸಂದರ್ಭದಲ್ಲಿ ಅವರಿಗಾಗಿ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ವಿಶೇಷ ಗಿಫ್ಟ್ ನೀಡಿದೆ ಎನ್ನಲಾಗ್ತಿದೆ. ಶಂಕರ I foundation ಇಂಡಿಯಾದ ವೈದ್ಯಕೀಯ ಆಡಳಿತ, ಗುಣಮಟ್ಟ ಮತ್ತು ಶಿಕ್ಷಣದ ಅಧ್ಯಕ್ಷ ಡಾಕ್ಟರ್ ಕೌಶಿಕ್ ಮುರಳಿ ಮಾತನಾಡಿ, ಈ ಯೋಜನೆ ದೃಷ್ಟಿಹೀನ ನಾಗರಿಕರು ಭಾರತೀಯ ಸಂವಿಧಾನದಲ್ಲಿ ವಿವರಿಸುವಂತೆ ತಮ್ಮ ಹಕ್ಕುಗಳು ಮತ್ತು ಜವಾಬ್ದಾರಿಗಳನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ಆಚರಿಸಲು ಸಂಪೂರ್ಣವಾಗಿ ಸಮರ್ಥರಾಗಿದ್ದಾರೆ ಎಂಬುದನ್ನು ಖಾತ್ರಿಪಡಿಸುವಲ್ಲಿ ಮಹತ್ವದ ಬದಲಾವಣೆಯನ್ನ ಸೂಚಿಸುತ್ತದೆ. ಬ್ರೈಲ್ ಆವೃತ್ತಿಯನ್ನ ಪ್ರಮುಖ ಸಂಸ್ಥೆಗಳಿಗೆ ವಿತರಿಸಲಾಗುವುದು. ಇದು ಬಹಳಷ್ಟು ಜನರಿಗೆ ಉಪಯೋಗವಾಗಲಿದೆ ಎಂದಿದ್ದಾರೆ. ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಯ ದೃಷ್ಟಿ ಪುನರ್ವಸತಿ ವಿಭಾಗದ ಮುಖ್ಯಸ್ಥೆ ಅನಿತಾ ಅವರು ಮಾತನಾಡಿ, ಅಂಧರಿಗೆ ಬ್ರೈಲ್ ಆವೃತ್ತಿಯಲ್ಲಿ ಭಾರತೀಯ ಸಂವಿಧಾನವನ್ನ ಓದಲು ಅನುವು ಮಾಡಿಕೊಡಲು ಸಿಐಐ ಯಂಗ್ ಇಂಡಿಯನ್ಸ್ನೊಂದಿಗೆ ಪಾಲುದಾರಿಕೆ ಹೊಂದಲು ನಾವು ಹೆಮ್ಮೆ ಪಡ್ತೇವೆ. ಇದು ಅವರನ್ನ ಸಂಪೂರ್ಣ ಸ್ವಾತಂತ್ರ್ಯಕ್ಕೆ ಮತ್ತೊಂದು ಹೆಜ್ಜೆ ಹತ್ತಿರ ತರುತ್ತದೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ಮೂಲಕ ಸಿಐಐ ಯಂಗ್ ಇಂಡಿಯನ್ಸ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಭಾರತೀಯ ಸಂವಿಧಾನದ ಬ್ರೈಲ್ ಆವೃತ್ತಿಯನ್ನ ಶಂಕರ್ ಕಣ್ಣಿನ ಆಸ್ಪತ್ರೆ ಹೊರತಂದಿದೆ. ಕರ್ನಾಟಕದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಇದನ್ನ ಬಿಡುಗಡೆ ಮಾಡಿದ್ರು. ಭಾರತೀಯ ಸಂವಿಧಾನವನ್ನ ಲಕ್ಷಾಂತರ ದೃಷ್ಟಿಹೀನ ವ್ಯಕ್ತಿಗಳಿಗೆ ಲಭ್ಯವಾಗುವಂತೆ ಮಾಡುವ ನಿಟ್ಟಿನಲ್ಲಿ ಇದು ಮಹತ್ವದ ಹೆಜ್ಜೆ ಎಂದು ರಾಜ್ಯಪಾಲರು ಅಭಿಪ್ರಾಯಪಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.